ವರ್ತಮಾನದಲ್ಲಿ ಬದುಕಲು ಕಲಿಯೋದು ಹೇಗೆ? ಈ ಪುಸ್ತಕವು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ನಾನು the power of now ಎಂಬ ಅದ್ಭುತ ಪುಸ್ತಕವನ್ನು ಓದಿದ್ದೆ. ಈ ಪುಸ್ತಕವನ್ನು ಈಕಾ ಟಾಲಿ ಅನ್ನುವಂಥವರು ಬರೆದಿದ್ದಾರೆ. ಅವನು ತನ್ನ ಜೀವನದಲ್ಲಿ ತುಂಬ ತೊಂದರೆಗೆ ಒಳಗಾಗಿದ್ದ, ಖಿನ್ನತೆಗೆ ಒಳಗಾಗಿದ್ದ. ಅವನಿಗೆ 29 ವರ್ಷವಿದ್ದಾಗ ಆಗಾಗ್ಗೆ ಮಧ್ಯರಾತ್ರಿಯಲ್ಲಿ ಎಚ್ಚರಗೊಳ್ತಾ ಇದ್ದ. ಜೀವನ ನಿಷ್ಪ್ರಯೋಜಕ ಎಂದು ಅವನಿಗೆ ಅನ್ನಿಸ್ತಾ ಇತ್ತು. ಇನ್ನು ಬದುಕೋದರಲ್ಲಿ ಅರ್ಥವಿಲ್ಲ ಅಂತ ಅನ್ನಿಸಿತು. ಒಂದು ರಾತ್ರಿ ತೀವ್ರ ದುಃಖದಲ್ಲಿ ಅವನು ಎಲ್ಲವನ್ನ ಬಿಟ್ಟು ಎಲ್ಲೋ ಕಳೆದು ಹೋಗಬೇಕೆಂದು ಭಾವಿಸಿದನು. ಆದರೆ ಮರುದಿನ ಬೆಳಿಗ್ಗೆ ಅವನು ಎಚ್ಚರವಾದಾಗ ಕಿಟಕಿಯ ಹೊರಗೆ ಒಂದು ಸಣ್ಣ ಹಕ್ಕಿಯ ಚಿಲಿಪಿಲಿ ಕೇಳಿಸಿತು. ಸೂರ್ಯನ ಬೆಳಕನ್ನು ಅನುಭವಿಸಿದ. ಈ ಅನುಭವ ಅವನ ಜೀವನವನ್ನು ಬದಲಾಯಿಸಿತು. ಅವನು ಸಣ್ಣ ಕ್ಷಣಗಳಲ್ಲಿ ಸಂತೋಷವನ್ನು ಕಂಡುಹಿಡಿಯಲು ಪ್ರಾರಂಭಿಸಿದನು. ಮರಗಳಂತೆ, ಗಾಳಿ, ಸೂರ್ಯನ ಬೆಳಕು, ಹೀಗೆ. ಹಲವಾರು ಜನ ಅವನ ಜೊತೆ ಮಾತನಾಡಿ ನಿಮ್ಮ ಸಂತೋಷದ ರಹಸ್ಯವೇನು ಎಂದು ಕೇಳಿದರು. ಸಂತೋಷವು ನಿಮ್ಮೊಳಗೆ ಇದೆ ಎಂದು ಅವರು ಹೇಳುತ್ತಾರೆ. ನಿಮ್ಮ ತಲೆಯಲ್ಲಿ ಬಹಳಷ್ಟು ಶಬ್ದವಿದ್ದು ಅದು ನಿಮಗೆ ಅದನ್ನು ಅನುಭವಿಸಲು ಬಿಡುವುದಿಲ್ಲ. ನನ್ನ ಭಾಷಣಗಳು ಈಗ ಒಬ್ಬ ಆಧ್ಯಾತ್ಮಿಕ ಗುರುವಿನ ಭಾಷಣಗಳಂತೆ ಆಗುತ್ತಿವೆ ಎಂದು ಅವನಿಗೆ ಅನ್ನಿಸತೊಡಗಿತು. ನಿಮ್ಮ ಮಾನಸಿಕ ಶಬ್ದವನ್ನು ಶಾಂತಗೊಳಿಸಿ ವರ್ತಮಾನದ ಕ್ಷಣದಲ್ಲಿ ಬದುಕುವುದು ಸಂತೋಷದ ನಿಜವಾದ ಮಾರ್ಗ ಎಂದು ಅವರು ಹೇಳುತ್ತಾರೆ. ನನ್ನ ಜೀವನದಲ್ಲಿ ನಾನು ಸಂತೋಷವನ್ನು ಕಂಡುಕೊಂಡಿದ್ದರೆ ನೀವು ಸಹ ಅದನ್ನು ಕಂಡುಕೊಳ್ಳಬಹುದು. ನೀವು ಕೂಡ ಆ ಶಾಂತಿಯನ್ನು ಕಂಡುಕೊಳ್ಳಬಹುದು. The power of now ಪುಸ್ತಕದಿಂದ ಆ 10 ವಿಷಯಗಳ ಅಧ್ಯಾಯಗಳ ಬಗ್ಗೆ ಮಾತನಾಡುತ್ತೇನೆ. ಈ ಪುಸ್ತಕದ ಬಗ್ಗೆ ಹೆಚ್ಚು ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನಿಮಗೆ ಒಂದು ಕತೆ ಹೇಳುತ್ತೇನೆ. ಒಮ್ಮೆ ಒಬ್ಬ ಭಿಕ್ಷುಕನಿದ್ದನು. ಅವನು ಕಳೆದ 30 ವರ್ಷಗಳಿಂದ ಪಕ್ಕದ ಅಂಗಡಿಯಲ್ಲಿ ಒಂದು ಹಳೆಯ ಪೆಟ್ಟಿಗೆಯ ಮೇಲೆ ಕುಳಿತಿರುತ್ತಿದ್ದನು. ಒಂದು ದಿನ ಒಬ್ಬ ಅಪರಿಚಿತ ವ್ಯಕ್ತಿ ಆ ದಾರಿಯಲ್ಲಿ ಹೋಗುತ್ತಿದ್ದಾಗ ಆ ಭಿಕ್ಷುಕ ತನ್ನ ಭಿಕ್ಷಾಪಾತ್ರೆಯನ್ನು ಅವನ ಮುಂದೆ ಇಟ್ಟ. ಸರ್, ನನಗೆ ಸ್ವಲ್ಪ ಹಣ ಸಿಗಬಹುದೇ ಎಂದು ಕೇಳಿದ. ಆ ಅಪರಿಚಿತ ವ್ಯಕ್ತಿ ನನ್ನ ಬಳಿ ಹಣವಿಲ್ಲ ಎಂದು ಉತ್ತರಿಸಿದ. ಆಗ ಆ ಭಿಕ್ಷುಕ ಹಳೆಯ ಪೆಟ್ಟಿಗೆಯ ಮೇಲೆ ಕುಳಿತಿರುವುದನ್ನು ಅವನು ನೋಡಿದ. ಅವನು ಭಿಕ್ಷುಕನನ್ನು ಕೇಳಿದನು, ಇದೇನು? ಆಗ ಭಿಕ್ಷುಕ ಹೇಳಿದ, ಒಂದು ಹಳೆಯ ಪೆಟ್ಟಿಗೆ, ಅದು ಬಹಳ ಸಮಯದಿಂದ ಇಲ್ಲಿ ಬಿದ್ದಿದೆ. ನಾನು ಬಂದು ಇದರ ಮೇಲೆ ಕುಳಿತುಕೊಳ್ಳುತ್ತೇನೆ. ಆಗ ಆ ಅಪರಿಚಿತ ವ್ಯಕ್ತಿ, ನೀನು ಎಂದಾದರೂ ಅದನ್ನು ತೆರೆದು ನೋಡಿದ್ದೀಯಾ ಎಂದು ಕೇಳಿದ. ಭಿಕ್ಷುಕ ಹೇಳಿದ, ಅಲ್ಲಿ ತೆರೆದು ನೋಡಲು ಏನಿದೆ? ಅದು ತುಂಬ ಹಳೆಯ ಪೆಟ್ಟಿಗೆ. ಅದರೊಳಗೆ ನೀವು ಏನು ಕಾಣುವಿರಿ? ಆ ಅಪರಿಚಿತ ವ್ಯಕ್ತಿ ದಯವಿಟ್ಟು ಅದನ್ನು ಒಮ್ಮೆ ನೋಡುವಂತೆ 2-3 ಬಾರಿ ಒತ್ತಾಯಿಸಿದನು. ಅದು ಹಳೆಯ ಪೆಟ್ಟಿಗೆಯಾಗಿತ್ತು. ಬಹಳ ಕಷ್ಟಪಟ್ಟು ತೆರೆಯಲಾಯಿತು. ಅದನ್ನು ತೆರೆದಾಗ ಭಿಕ್ಷುಕನಿಗೆ ಆಘಾತವಾಯಿತು. ಆ ಪೆಟ್ಟಿಗೆ ಚಿನ್ನದಿಂದ ತುಂಬಿತ್ತು. ಅದರ ಮೇಲೆ ಆ ಭಿಕ್ಷುಕ ಪ್ರತಿದಿನ ಬಂದು ಕುಳಿತು ಭಿಕ್ಷೆ ಬೇಡುತ್ತಿದ್ದ.
ನಾವು ಕೂಡ ಹಾಗೆಯೇ ಇದ್ದೇವೆ ಎಂದು ಈ ಕಥೆ ಹೇಳುತ್ತದೆ. ನಾವು ಹೊರಗಿನ ಪ್ರಪಂಚದಲ್ಲಿ ಸಂತೋಷವನ್ನು ಹುಡುಕುತ್ತಿದ್ದೇವೆ, ಒಳಗೆ ಎಂದಿಗೂ ನೋಡುವುದಿಲ್ಲ. ನಾವು ಯಾವಾಗಲೂ ಹೊರಗಿನಿಂದ ಪ್ರೀತಿ ಮತ್ತು ಸಂತೋಷಕ್ಕಾಗಿ ಕಾಯುತ್ತಿದ್ದೇವೆ. ನಿಜವಾದ ನಿಧಿ ನಮ್ಮೊಳಗೇ ಇದೆ. ನಿಜವಾದ ನಿಧಿ ಯಾವುದು? ಅದು ನಮ್ಮೊಳಗಿನ ಶಾಂತಿಯನ್ನು ಅನುಭವಿಸುವುದು. ಈ ಪುಸ್ತಕವು ಅದರ ಬಗ್ಗೆ ಹೇಳುತ್ತದೆ. ನಿಮ್ಮ ನಿಜವಾದ ಸ್ವಭಾವವನ್ನು ಒಪ್ಪಿಕೊಳ್ಳುವುದು. ಭವಿಷ್ಯದ ಬಗ್ಗೆ ವಿಷಾದಿಸದೆ ಮತ್ತು ಚಿಂತಿಸದೆ ವರ್ತಮಾನದಲ್ಲಿ ಬದುಕುತ್ತಿರುವುದು. ಇಂದು ಈ ಕ್ಷಣದಲ್ಲಿ ವರ್ತಮಾನದ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಬಯಸುತ್ತೇವೆ. ಒಮ್ಮೆ ನೀವು ಈ ನಿಧಿಯನ್ನು ಕಂಡುಕೊಂಡರೆ ಹೊರಗಿನ ಹೊಳಪು ನಿಮಗೆ ಹೆಚ್ಚು ತೊಂದರೆ ಕೊಡುವುದಿಲ್ಲ. ನೀವು ನಿಮ್ಮೊಳಗೆ ತುಂಬ ಸಂತೋಷ ಪಡುತ್ತೀರಿ. ಹೊರಗಿನ ಪ್ರಪಂಚವನ್ನು ಸಹ ಇಷ್ಟಪಡಲು ಪ್ರಾರಂಭಿಸುತ್ತೀರಿ. ಒಳಗೆ ಏನಿದೆ ಎಂದು ನಿಮಗೆ ಅರ್ಥವಾಗುತ್ತದೆ. ಏನೆಲ್ಲ ಇದೆಯೋ ಅದು ಈಗ ಇದೆ, ಈ ಕ್ಷಣದಲ್ಲಿಯೇ ಇದೆ. ಹಾಗಾದರೆ ಆ 10 ಅಧ್ಯಾಯಗಳ ಬಗ್ಗೆ ಮಾತಾಡೋಣ. ಟಾಲಿಯ ಪುಸ್ತಕವು ನಮಗೆ ಹೇಳುವ 10 ಅಧ್ಯಾಯಗಳು. The power of now ಎಂಬುದು ಬಹಳ ಪ್ರಸಿದ್ಧವಾದ ಆಧ್ಯಾತ್ಮಿಕ ಪುಸ್ತಕವಾಗಿದ್ದು, ಇದು ಪ್ರಪಂಚದಾದ್ಯಂತ ಲಕ್ಷಾಂತರ ಜನರ ಜೀವನವನ್ನು ಪರಿವರ್ತಿಸಿದೆ. ಈ ಪುಸ್ತಕವು ನಮಗೆ ವರ್ತಮಾನದ ಕ್ಷಣದಲ್ಲಿ ಬದುಕುವ ಅನುಭವ, ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಜಾಗೃತಿಯನ್ನು ನೀಡುತ್ತದೆ. ಮತ್ತು ಈ ಪುಸ್ತಕವು ಪ್ರಾಯೋಗಿಕ ಮಾರ್ಗದರ್ಶಿಯಾಗಿದೆ. ಟಾಲಿ ಇದನ್ನೆಲ್ಲ ತನ್ನ ವೈಯಕ್ತಿಕ ಹೋರಾಟದಿಂದ ಕಲಿತಿದ್ದಾನೆ ಮತ್ತು ಒಂದು ದಿನ ಅವನಿಗೆ ಶಾಂತಿ ವರ್ತಮಾನದಲ್ಲಿ ಮಾತ್ರ ಸಿಗುತ್ತದೆ ಎಂದು ಅರಿವಾಯಿತು. ಆದ್ದರಿಂದ ಮೊದಲ ಅಧ್ಯಾಯವೆಂದರೆ ನೀವು ನಿಮ್ಮ ಮನಸ್ಸಿನವರಲ್ಲ, ನಿಮ್ಮ ಮನಸ್ಸು ಮತ್ತು ದೇಹ ಭಿನ್ನವಾಗಿವೆ. ಈ ಅಧ್ಯಾಯದಲ್ಲಿ ನಾವು ನಮ್ಮ ಗುರುತನ್ನು ನಮ್ಮ ಮನಸ್ಸಿನೊಂದಿಗೆ ಸಂಯೋಜಿಸುವುದಿಲ್ಲ ಎಂದು ಟಾಲಿ ವಿವರಿಸುತ್ತಾರೆ. ನಮ್ಮ ಆಲೋಚನೆಗಳು ಮತ್ತು ನೆನಪುಗಳು ಯಾವಾಗಲೂ ನಮ್ಮನ್ನು ಭೂತಕಾಲಕ್ಕೆ ಕರೆದೊಯ್ಯುತ್ತವೆ. ಆದರೆ ಅದನ್ನು ಭವಿಷ್ಯಕ್ಕೆ ಕಟ್ಟಿಹಾಕಿ ನಮ್ಮ ನಿಜವಾದ ಸಾರವನ್ನು, ಅರ್ಥವನ್ನು ಮಾಡಿಕೊಳ್ಳುವ ಮೂಲಕ ನಾವು ವರ್ತಮಾನದಲ್ಲಿ ಬದುಕುವ ಶಕ್ತಿಯನ್ನು ಕಂಡುಕೊಳ್ಳಬಹುದು. ನಮ್ಮ ನೋವಿನ ಮೂಲ ಮನಸ್ಸೇ ಮತ್ತು ನಾವು ನಮ್ಮ ಮನಸ್ಸನ್ನು ನಿಯಂತ್ರಿಸಿ ವರ್ತಮಾನದ ಮೇಲೆ ಗಮನ ಹರಿಸಿದಾಗ ನೋವು ಕಡಿಮೆಯಾಗುತ್ತದೆ. ನಿಮ್ಮ ಮನಸ್ಸನ್ನು ನೀವು ಸುಲಭವಾಗಿ ನಿಯಂತ್ರಿಸಬಹುದು. ಮೊದಲ ಅಧ್ಯಾಯವು ಇದನ್ನೇ ಕಲಿಸುತ್ತದೆ. ಇದು ಈ ಪುಸ್ತಕದ ಎರಡನೇ ಅಧ್ಯಾಯ, ಪ್ರಜ್ಞೆ. ನೋವಿನಿಂದ ಹೊರಬರುವ ಮಾರ್ಗ. ನೋವಿನಿಂದ ಹೊರಬರುವ ದಾರಿ ಯಾವುದು? ಪ್ರಜ್ಞೆ ಎಂದರೆ ನಿಮ್ಮ ವರ್ತಮಾನದ ತಕ್ಷಣದ ಅರಿವು. ನೋವಿನಿಂದ ಹೊರಬರಲು ಇದು ಕೀಲಿಯಾಗಿದೆ. ಈಗ ಏನು ನಡೆಯುತ್ತಿಲ್ಲ, ನಡೆದದ್ದೆಲ್ಲವೂ ಹಿಂದೆ ನಡೆದಿದೆ ಅಥವಾ ನಡೆಯಲಿರುವುದೆಲ್ಲವೂ ಭವಿಷ್ಯದಲ್ಲಿ ಸಂಭವಿಸುತ್ತದೆ. ಈಗ ಎಲ್ಲವೂ ಸರಿಯಾಗಿದೆ. ನೀವು ಈ ಕ್ಷಣದಲ್ಲಿ ಬದುಕಲು ಪ್ರಾರಂಭಿಸಿದಾಗ, ಈ ವಿಧಾನದ ಮೇಲೆ ಗಮನ ಹರಿಸಿದಾಗ ನೀವು ವರ್ತಮಾನಕ್ಕೆ ಬರುತ್ತೀರಿ. ಮೂರನೇ ಅಧ್ಯಾಯ, ಈಗ ಆಳವಾಗಿ ಚಲಿಸುವುದು. ವರ್ತಮಾನದ ಕ್ಷಣವೇ ನಿಜವಾದ ವಾಸ್ತವ ಮತ್ತು ನಮ್ಮ ಮನಸ್ಸು ಯಾವಾಗಲೂ ನಮ್ಮನ್ನು ಭೂತಕಾಲ ಅಥವಾ ಭವಿಷ್ಯದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ ಎಂದು ಟಾಲಿ ಹೇಳುತ್ತಾರೆ. ವರ್ತಮಾನದಲ್ಲಿ ಬದುಕಲು ಧ್ಯಾನಕ್ಕಿಂತ ಉತ್ತಮವಾದ ಸಾಧನ ಇನ್ನೊಂದಿಲ್ಲ. ಅದು ನಿಮ್ಮ ಮನಸ್ಸನ್ನು ಮೌನಗೊಳಿಸುತ್ತದೆ. ಇದು ನಿಮಗೆ ಸಂಪೂರ್ಣವಾಗಿ ಅರಿವು ಮೂಡಿಸಲು ಸಹಾಯ ಮಾಡುತ್ತದೆ.
ಜನರು ಕಾರ್ ರೇಸಿಂಗ್, ಪರ್ವತಾರೋಹಣಕ್ಕೆ ಏಕೆ ಹೋಗುತ್ತಾರೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ನೀವು ಅಂತಹ ಚಟುವಟಿಕೆಗಳನ್ನು ಏಕೆ ಇಷ್ಟಪಡುತ್ತೀರಿ? ಏಕೆಂದರೆ ಈ ಚಟುವಟಿಕೆಗಳು ಅವರಿಗೆ ವರ್ತಮಾನದ ಕ್ಷಣದಲ್ಲಿರುವ ಅನುಭವವನ್ನು ನೀಡುತ್ತದೆ. ನಾವು ಸಂತೋಷವಾಗಿರಲು ಅವಕಾಶಗಳನ್ನು ಹುಡುಕುತ್ತೇವೆ ಎಂಬುದು ನಿಜ. ಆದರೆ ನಮ್ಮನ್ನು ಸಂತೋಷಪಡಿಸುವ ವಿಷಯ ನಮ್ಮೊಳಗೆ ಮಾತ್ರ. ಒಮ್ಮೆ ಒಬ್ಬ ಜೈನ ಗುರು ತನ್ನ ಶಿಷ್ಯನನ್ನು ಕೇಳಿದ, ಆ ಸಮಯದಲ್ಲಿ ಅವನಿಗೆ ಏನು ಕೊರತೆ ಇದೆ? ಎಲ್ಲ ವಿದ್ಯಾರ್ಥಿಗಳು ಯೋಚಿಸುವಂತೆ ಒತ್ತಾಯಿಸಲಾಯಿತು. ಮೌನವಿತ್ತು. ಕೊರತೆ ಇರುವುದು ಶಾಂತಿ ಮಾತ್ರ ಎಂದು ಜೈನ ಗುರು ಹೇಳಿದರು. ನೀವು ಗದ್ದಲದ ಮಧ್ಯೆ ಇರುವಾಗ ನಿಮಗೆ ನಿರಾಳತೆಯನ್ನು ಅನುಭವಿಸಲು ಸಾಧ್ಯವಿಲ್ಲ. ಆದರೆ ನಾವು ಈ ಶಾಂತಿಯನ್ನು ಎಲ್ಲಿ ಬೇಕಾದರೂ ಕಾಣಬಹುದು. ನೀವು ಅದನ್ನು ಅನುಭವಿಸಲು ಸಿದ್ಧರಿದ್ದರೆ ಮಾತ್ರ ಈ ಭಾವನೆಯನ್ನು ಪಡೆಯಲು ಸಾಧ್ಯ. ಎತ್ತರದ ಬೆಟ್ಟವನ್ನು ಹತ್ತಬೇಕಾಗಿಲ್ಲ. ಉದಾಹರಣೆಗೆ, ನೀವು ನಗರದಲ್ಲಿ ನಡೆಯುವಾಗ ದಾರಿಯಲ್ಲಿ ಅನೇಕ ಮರಗಳು ಮತ್ತು ಸಸ್ಯಗಳನ್ನು ನೋಡಬಹುದು. ಆದರೆ ನೀವು ಅವುಗಳನ್ನು ಗಮನಿಸುವುದಿಲ್ಲ. ಒಮ್ಮೆ ಪ್ರಕೃತಿಯ ಹತ್ತಿರ ಹೋಗಲು, ಆ ದೋಣಿಯನ್ನು, ಆ ವರ್ತಮಾನವನ್ನು, ಕ್ಷಣವನ್ನು ಅನುಭವಿಸಲು ಪ್ರಯತ್ನಿಸಿ. ಮರಗಳು ಮತ್ತು ಸಸ್ಯಗಳು ಎಷ್ಟು ವರ್ಣಮಯವಾಗಿವೆ ಎಂದು ನೀವು ಅನುಭವಿಸಿರಿ. ಅವುಗಳ ಸುತ್ತಲಿನ ಗಾಳಿ ತುಂಬ ತಾಜಾವಾಗಿದೆ. ಈ ಸಣ್ಣ ವಿಷಯಗಳಲ್ಲಿ ನಿಮಗೆ ಸಾಂತ್ವನ ನೀಡಬಹುದಾದ ಬಹಳಷ್ಟು ವಿಷಯಗಳಿವೆ. ಈಗ ಒಂದು ಬಹಳ ಮುಖ್ಯವಾದ ಅಧ್ಯಾಯವಿದೆ. ಅದು 4ನೇ ಅಧ್ಯಾಯ, ತಪ್ಪಿಸಿಕೊಳ್ಳಲು ಮನಸ್ಸಿನ ತಂತ್ರಗಳು. ಅಂದರೆ ವರ್ತಮಾನದಿಂದ ತಪ್ಪಿಸಿಕೊಳ್ಳಲು ಮನಸ್ಸು ಯಾವ ತಂತ್ರಗಳನ್ನು ಮಾಡುತ್ತದೆ? ನಮ್ಮ ಮನಸ್ಸು ನಿಮ್ಮನ್ನು ವರ್ತಮಾನದಿಂದ ದೂರವಿಡಲು ಹಲವು ಮಾರ್ಗಗಳನ್ನು ಹೊಂದಿದೆ. ಉದಾಹರಣೆಗೆ, ಅತಿಯಾಗಿ ಯೋಚಿಸುವುದು, ಅತಿಯಾದ ಯೋಚನೆ ಮತ್ತು ಆತಂಕ. ನಿಮ್ಮ ಜೀವನದಲ್ಲಿ ನಿಮ್ಮ ಶಾಂತಿಯನ್ನು ಕಸಿದುಕೊಳ್ಳುತ್ತಿರುವ ಈ ವಿಷಯಗಳನ್ನು ಗುರುತಿಸಿ ಎಂದು ಟಾಲಿ ಹೇಳುತ್ತಾರೆ. ನೀವು ತುಂಬ ಯೋಚಿಸುತ್ತಿದ್ದೀರಿ. ನಿಮ್ಮ ಮನಸ್ಸು ನಿಮ್ಮನ್ನು ಗೊಂದಲಗೊಳಿಸುತ್ತದೆ. ನೀವು ನಡೆಯದೇ ಇರುವ ವಿಷಯಗಳ ಬಗ್ಗೆ ಯೋಚಿಸುತ್ತೀರಿ ಮತ್ತು ಏನಾಗುವುದೆಂದರೆ ನೀವು ಈ ಕ್ಷಣದಿಂದ ದೂರ ಸರಿಯುತ್ತೀರಿ. 5ನೇ ಅಧ್ಯಾಯವು ಪ್ರಸ್ತುತಿಯ ಸ್ಥಿತಿ. ಅಂದರೆ ನೀವು ಯಾವುದೇ ಪ್ರತಿರೋಧವಿಲ್ಲದೆ ವರ್ತಮಾನದ ಕ್ಷಣವನ್ನು ಸ್ವೀಕರಿಸಬೇಕು. ನಿಮ್ಮ ಉಸಿರಾಟ ಮತ್ತು ದೇಹದ ಸಂವೇದನೆಗಳ ಮೇಲೆ ನೀವು ಗಮನ ಹರಿಸಬೇಕು. ವರ್ತಮಾನದ ಕ್ಷಣದಲ್ಲಿ ನಿಮ್ಮ ಉಪಸ್ಥಿತಿಯನ್ನು ಅನುಭವಿಸಿ ಮತ್ತು ಶಾಂತಿಯನ್ನು ಅನುಭವಿಸಲು ಪ್ರಾರಂಭಿಸಿ. ಇದು ಈ ಪುಸ್ತಕದ 6ನೇ ಅಧ್ಯಾಯ, ಒಳಗಿನ ದೇಹ, ಅಂದರೆ ನಿಮ್ಮ ಬಗ್ಗೆ ಅರಿವನ್ನು ಹೆಚ್ಚಿಸಿಕೊಳ್ಳಿ. ವರ್ತಮಾನದ ಕ್ಷಣವನ್ನು ಅನುಭವಿಸಲು ಇನ್ನೊಂದು ಮಾರ್ಗವಿದೆ. ನಿಮ್ಮ ದೇಹದ ಬಗ್ಗೆ, ನಿಮ್ಮ ಆಂತರಿಕ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳುವುದು. ನೀವು ನಿಮ್ಮೊಳಗೆ ನೋಡಲು ಮತ್ತು ನಿಮ್ಮನ್ನು ತಿಳಿದುಕೊಳ್ಳಲು ಪ್ರಾರಂಭಿಸಿದರೆ ಒತ್ತಡದ ಅಥವಾ ಸವಾಲಿನ ಸಂದರ್ಭಗಳಲ್ಲಿಯೂ ಸಹ ನೀವು ನೆಲೆಗೊಳ್ಳಲು ಸಾಧ್ಯವಾಗುತ್ತದೆ. ಈಗ 7ನೇ ಅಧ್ಯಾಯದ ಬಗ್ಗೆ ಮಾತನಾಡೋಣ. ಅದು ನೋವಿನಿಂದ ಹೊರಬರುವ ಮಾರ್ಗ. ಪ್ರಕೃತಿ, ಕಲೆ ಮತ್ತು ಸಂಗೀತವು ನಿಮ್ಮನ್ನು ಶುದ್ಧ ಪ್ರಜ್ಞೆಗೆ ಕೊಂಡೊಯ್ಯಬಲ್ಲ ವಿಷಯಗಳು ಎಂದು ಈಕಾರ್ಟ್ ಟಾಲಿ ಹೇಳುತ್ತಾರೆ. ನಿಮ್ಮ ಸುಪ್ತಾವಸ್ಥೆಯ ಮಾದರಿಗಳನ್ನು ನೀವು ಅರ್ಥ ಮಾಡಿಕೊಂಡು ಅವುಗಳನ್ನು ಬಿಡುಗಡೆ ಮಾಡಿದಾಗ ನಿಮ್ಮ ನಿಜವಾದ ಸಾರವನ್ನು ನೀವು ಸ್ಪರ್ಶಿಸಬಹುದು. ಈ ಪುಸ್ತಕದ 8ನೇ ಅಧ್ಯಾಯವು ಪ್ರಬುದ್ಧ ಸಂಬಂಧ. ನೀವು ನಿಮ್ಮನ್ನು ವರ್ತಮಾನದ ಕ್ಷಣಕ್ಕೆ ತಂದಾಗ ಮಾತ್ರ ನಿಜವಾದ ಪ್ರೀತಿಯನ್ನು ಅನುಭವಿಸುವಿರಿ.
ಸಂಬಂಧಗಳಲ್ಲಿ ನೀವು ಯಾರನ್ನಾದರೂ ಭೇಟಿಯಾಗಲು ಹೋಗುವುದನ್ನು ಹಲವು ಬಾರಿ ಗಮನಿಸುತ್ತೀರಿ. ನೀವು ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಲು ಹೋಗುತ್ತೀರಿ, ಆದರೆ ಅಲ್ಲಿಯೂ ನೀವು ಆ ಕ್ಷಣದಲ್ಲಿ ಇರುವುದಿಲ್ಲ. ನಿಮ್ಮ ಮನಸ್ಸು ಬೇರೆಡೆ ಅಲೆದಾಡುತ್ತಿರುತ್ತದೆ. ಅದು ನೀವು ಯಾರೊಂದಿಗಾದರೂ ಇದ್ದರೂ ಸಹ ನೀವು ಅವರೊಂದಿಗೆ ಇರುವುದಿಲ್ಲ. ಹಾಗಾದರೆ ಸ್ವಲ್ಪ ಹೊತ್ತು ಇದರಿಂದ ಹೊರಗೆ ಬರಬೇಕು. 9ನೇ ಅಧ್ಯಾಯವು ಸಂತೋಷ ಮತ್ತು ಅತೃಪ್ತಿಯ ನಡುವೆ ಶಾಂತಿ ಇದೆ. ನಿಜವಾದ ಸಂತೋಷವು ದೈಹಿಕ ಅಗತ್ಯಗಳಿಂದ ಬರುವುದಿಲ್ಲ, ಬದಲಾಗಿ ಆಂತರಿಕ ಶಾಂತಿಯಿಂದ ಬರುತ್ತದೆ. ನೀವು ನಿಮ್ಮ ವರ್ತಮಾನದ ಕ್ಷಣವನ್ನು ಸ್ವೀಕರಿಸಬೇಕು. ಸಂತೋಷ ಮತ್ತು ದುಃಖವನ್ನು ಮೀರಿದ ನಿಜವಾದ ಶಾಂತಿಯನ್ನು ಅನುಭವಿಸಲು ಪ್ರಾರಂಭಿಸಿ. ಮತ್ತು ಈ ಪುಸ್ತಕದ ಕೊನೆಯ ಅಧ್ಯಾಯವೆಂದರೆ ಶರಣಾಗತಿ. ಇದರರ್ಥ ನಿಮ್ಮ ಅಹಂಕಾರವನ್ನು ಬಿಡುಗಡೆ ಮಾಡಿ. ಯಾವುದೇ ಪ್ರತಿರೋಧವಿಲ್ಲದೆ ವರ್ತಮಾನದ ಕ್ಷಣವನ್ನು ಸ್ವೀಕರಿಸಿ. ಆಳವಾದ ಶಾಂತಿ ಮತ್ತು ಸ್ವಾತಂತ್ರ್ಯವನ್ನು ಅನುಭವಿಸಲು ನಿಮಗೆ ಅನುವು ಮಾಡಿಕೊಡುವ ಸಕ್ರಿಯ ಮತ್ತು ಶಕ್ತಿಯುತ ಪ್ರಕ್ರಿಯೆ ಇದೆ ಎಂದು ಎಕಾರ್ಟ್ ಟಾಲಿ ಹೇಳುತ್ತಾರೆ. ನಿಮ್ಮ ಜೀವನದಲ್ಲಿ ವರ್ತಮಾನದ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳಲು ಕಲಿಸುವ ಒಂದು ಪರಿವರ್ತನೆಯ ಪುಸ್ತಕ ಇದಾಗಿದೆ. ಈ ಪುಸ್ತಕದ ಲೇಖಕ ಟಾಲಿ ನಮ್ಮ ಮನಸ್ಸನ್ನು ಹೇಗೆ ನಿಯಂತ್ರಿಸಬೇಕೆಂದು ತಮ್ಮ ಬೋಧನೆಗಳ ಮೂಲಕ ಕಲಿಸುತ್ತಾರೆ. ಭೂತ ಮತ್ತು ಭವಿಷ್ಯದ ಬಲೆಯಿಂದ ಹೊರಬನ್ನಿ. ಭೂತಕಾಲದಲ್ಲಿ ಬದುಕಬೇಡಿ, ಭವಿಷ್ಯದಲ್ಲಿ ಬದುಕಬೇಡಿ. ಈ ಕ್ಷಣದಲ್ಲಿರಿ ಮತ್ತು ನಿಮ್ಮ ಆಂತರಿಕ ಶಾಂತಿಯನ್ನು ಅನುಭವಿಸಲು ಪ್ರಾರಂಭಿಸಿ. ನಿಜವಾದ ಸಂತೋಷ ಮತ್ತು ಶಾಂತಿ ಈ ಕ್ಷಣದಲ್ಲಿಯೇ ಸಿಗುತ್ತದೆ ಎಂದು ಈ ಪುಸ್ತಕ ಕಲಿಸುತ್ತದೆ. ಯಾಕೆಂದರೆ ನಾಳೆ ಬರುತ್ತದೆಯೋ ಇಲ್ಲವೋ ಯಾರಿಗೆ ಗೊತ್ತು? ನಾವು ಬದುಕಬೇಕಾಗಿರುವುದು ಇವತ್ತಿನಲ್ಲಷ್ಟೇ. ಇಂದೇ ಬದುಕಲು ಪ್ರಾರಂಭಿಸಿ, ಈ ಕ್ಷಣದಲ್ಲಿ ಬದುಕಲು ಪ್ರಾರಂಭಿಸಿ, ಸಂತೋಷವಾಗಿರಲು ಪ್ರಾರಂಭಿಸಿ, ಅತಿಯಾಗಿ ಯೋಚಿಸುವುದರಿಂದ ದೂರವಿರಲು ಪ್ರಾರಂಭಿಸಿ. ದೇವರ ಆಶೀರ್ವಾದದಿಂದ, ನಿಮ್ಮ ಕಠಿಣ ಪರಿಶ್ರಮದಿಂದ, ನಿಮ್ಮ ಪ್ರೀತಿಪಾತ್ರರ ಪ್ರೀತಿಯಿಂದ ಜಗತ್ತು ನಿಮ್ಮಂತೆಯೇ ಮಾಡಲು ಬಯಸುವ ಕೆಲಸವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುತ್ತಾ ಮತ್ತೆ ಮುಂದಿನ ಅವಧಿಯಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.